Like again, thanks K K brother, thanks. ಅಪ್ಪ ಬಂದರು, ಅದಕ್ಕೆ ಲೈವ್ ಎಂಡ್ ಮಾಡಿದ್ವಿ, ವಾಪಸ್ ಬಂದೆ. ನೀವು ಬೆಳಗ್ಗೆ ಏಕೆ ಮಲಗುತ್ತೀರಿ? ರಮಾದೇವಿ ಅಕ್ಕ, ಲೈಕ್ ಡನ್, thanks ಅಕ್ಕ. ನೀವು ಬೆಳಿಗ್ಗೆ ಏಕೆ ಮಲಗುತ್ತೀರಿ? ಮತ್ತೆ ರೆಸ್ಟ್ ಬೇಡವಾ ಅಣ್ಣ? ಸಪೋರ್ಟಿಂಗ್ ಮೆಸೇಜ್ಗೆ thanks ಅಕ್ಕ. ಸೆಡ್ ಹಾಯ್, ಹಲೋ ಹಲೋ ಅಕ್ಕ. ಇನ್ನೊಬ್ರು ಹೈಡಲ್ಲಿದ್ದೀರ. ಸಪೋರ್ಟಿಂಗ್ ಮೆಸೇಜ್ಗೆ thanks, thanks ಅಕ್ಕ, ರಮಾದೇವಿ ಅಕ್ಕ. ತ್ರೀ ಮೆಂಬರ್ಸ್ ಹೈಡಲ್ಲಿದ್ದೀರಾ. ಗಣಪತಿ ಹಬ್ಬ ಜೋರಾ ಹೈಡಲ್ಲಿರೋರ್ದು? ಸಪೋರ್ಟಿಂಗ್ ಮೆಸೇಜ್ಗೆ thanks ಅಕ್ಕ. ರಮಾದೇವಿ ಅಕ್ಕ, thanks. Three members ಹೈಡಲ್ಲಿದ್ದೀರಾ ನೋಡಿ, ತ್ರೀ ಲೈಕ್ ಕೊಟ್ರಿ. ಸುಂದರರಾಜನ ಸ್ಯಾಡ್ ಹಾಯ್, ಹಲೋ ಹಲೋ ಅಣ್ಣ, ಹೇಗಿದ್ರಿ? ಚೆನ್ನಾಗಿದ್ದೀರಾ ಸುಂದರರಾಜನ? ರಮಾದೇವಿ ಅಕ್ಕ, thanks supporting ಮೆಸೇಜ್ಗೆ. ಟಿಫಿನ್ ಆಯ್ತಾ ರಮಾದೇವಿ ಅಕ್ಕ? ಸುಂದರರಾಜನ, ಟಿಫಿನ್ ಆಯ್ತಾ? ಪ್ರೇಕ್ಷಕರಲ್ಲಿ ಸವಿನಯ ಪ್ರಾರ್ಥನೆ. ಹೈಡಲ್ಲಿ ನಿಂತು ನೋಡಬೇಡ್ರಪ್ಪ. ಸೂಪರು, thanks ಅಣ್ಣ, thanks. ಡಿಗ್ರಿ, ನಾವು ಡಿಗ್ರಿ ಓದಿಲ್ಲಕ್ಕ, ಡಿಗ್ರಿ ಓದಿಲ್ಲ. ಯಾರಲ್ಲಿ ಸೌಂಡು ಮಾಡೋದು? ನಾನು ಧನುವನ, ನಾನು ಸೌಂಡು ಬರ್ತಾ ಇಲ್ವೇ? ಸುಂದರರಾಜನ, ಲೈಕ್ ಡನ್, thanks ಅಣ್ಣ. ತ್ರೀ ಮೆಂಬರ್ಸ್ ಸೈಡಲ್ಲಿ ಇದ್ದಾರೆ ನೋಡಿ. ಸಪೋರ್ಟಿಂಗ್ ಮೆಸೇಜ್ಗೆ thanks ಅಕ್ಕ. ರಮಾದೇವಿ ಅಕ್ಕ, thanks. ಧನುವನ, ಕಾಫಿ ಆಯ್ತಾ? ಟಿಫಿನ್ ಆಯ್ತಾ? ಸಿಕ್ಸ್ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ. ವರ್ಕಿಂಗ್ ಯಾರು ನೀವು? ಕೆಲಸ ಮಾಡ್ತಾ ಇದ್ದೀರಾ? ಧನುವನ, ಕೆಲಸ ಮಾಡ್ತಾ ಇದ್ದೀರಾ? ಎಲ್ ಎಲ್ಲಾನೂ ಆಯಿತು. ಹೂ ಹೂ, thanks ಅಣ್ಣ, thanks. Six member ಸೈಡಲ್ಲಿ ಇದ್ದೀರಾ.
ಒಬ್ರು ಹೋದ್ರಿ, ಐದು ಜನ ಇದ್ದೀರಾ. ಬಾಯ್ ಬಾಯ್ ಧನುವನ ಬಾಯ್. ಲೈಕ್ ಕೊಡಿ ಅಣ್ಣ, ಒಂದು ಲೈಕ್ ಕೊಟ್ಟು ಬಿಡಿ. ಫೈವ್ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ. ಬಂದ್ಮೇಲೆ ಲೈಕ್ ಕೊಡದೇ ಹೋಗಲ್ಲ. ಓ ಚೆನ್ನಾಗಿದೆ ಚೆನ್ನಾಗಿದೆ. ಒಂಬತ್ತು ಜನ ಐಡಲ್ಲಿ ಇದ್ದೀರಾ ನೋಡ್ರಿ ಗುರುವೇ. ದ್ಯಾಮಣ್ಣ ಬಾಯ್, ಕೆಲಸ ಇದೆ. ಓಕೆ ಓಕೆ ಅಣ್ಣ, ಕೆಲಸ ಮಾಡಿ. ಅಯ್ಯೋ ದೇವ, ಒಂಬತ್ತಿದ್ದವರು ಮತ್ತೆ ಮೂರು ಜನ ಸೇರ್ಕೊಂಡ್ರಿ, ಹನ್ನೆರಡು ಜನ ನೋಡ್ತಾ ಇದ್ದೀರಾ. ಪ್ರಿಯ ಪ್ರೇಕ್ಷಕರೇ, ಒಂದು ಕಮೆಂಟ್ ಹಾಕ್ರಪ್ಪ. Long long ago, so long ago, everybody can see you me. ಯಾರೋ ಒಂದು ಲೈಕ್ ಕೊಟ್ರಿ, ಲೈಕ್ ಕೊಟ್ಟವ್ರು ಒಂದು ಕಮೆಂಟ್ ಹಾಕ್ರಿ. ಎಂಟು ಜನ ಐಡಲ್ಲಿ ಇದ್ದೀರಾ. ಹಾಕ್ರಿ ಒಂದು ಕಮೆಂಟು. ನಮ್ಮ ಪರಿಚಯ ನಿಮಗೆ, ನಿಮ್ಮ ಪರಿಚಯ. Seven members. What to do, what not to do. ಆರು ಜನ ಐಡಲ್ಲಿ ಇದ್ರೆ ಒಂದು ಕಮೆಂಟ್ ಹಾಕ್ರಿ. भैया है बहन है ये तो कमेंट डाल दो.
ಹೈಡಲ್ಲಿರೋರು ಯಾರ ಬೈತಿದ್ದೀರಾ ನೋಡಿ. ಅವು ದ್ಯಾಮು ಬಾಯ್ ಟಿಫಿನ್ ಪಾ, ಟಿಫಿನ್ ಆಗೈತಲ್ಲ, ನಿಮ್ದಾಯ್ತಾ ಲೊಕೇಶನ್? ಹ್ಞೂ ದ್ಯಾಮು ಬಾಯ್ ಟಿಫಿನ್ ಅಪ್ಪ, ಟಿಫಿನ್ ಆಗಿದೆ, ನಿಮ್ದಾಗಿದೆ ಲೊಕೇಶನ್? ಹೇಗಿದ್ದೀರಿ, ಚೆನ್ನಾಗಿದ್ದೀರೋ? ಏನಿ ಜಾತ್ರೆ ಜೋರಾ? ಜಾತ್ರೆ ಜೋರು, ಎರಡು ದಿನ ಇತ್ತು. ನಮ್ಮ I D open ಮಾಡಿ ನೋಡಿ, ಡಿ ಜೆ ಸಾಂಗ್ ಎಲ್ಲ ಇವೆ. ಶಾರ್ಟ್ಸ್ ಹಾಕಿದ್ದೀನಿ ಡಿ ಜೆ ವಿಡಿಯೋದು. ಯಾವ ಊರು ಅದು ನಿಂದು? ಹುಲಿಗಿನಾಳ, ಅಮೀನಗಡದ ಹತ್ರ ಹುಲಿಗಿನಾಳ. ನಿಮ್ದು ಯಾವ ಊರಣ್ಣ? ನಮ್ಮದು ಬಾಗಲಕೋಟೆ ಜಿಲ್ಲೆ. ದಾವಣಗೆರೆ ನೋ ಅಣ್ಣ. ಹೌದಾ, ಓಕೆ ಓಕೆ, ಸಾರಿ ಅಣ್ಣ. ಲೊಕೇಶನ್ನ ಹೈಡಲ್ಲಿರೋರ್ನ ಕೆಳಗಿಳಿಸಣ್ಣ ನೋಡೋಣ, ಒಂದು ಕಾಮಿಡಿ ಹಾಕಿ. ಅರುಣ್ ಜಿಗ್ರಿ ಎಲ್ಲಿ ಹೋದ? ಅವ್ರು ಕೆಲಸ ಮಾಡಕ್ ಹೋಗಿರ್ಬೇಕಣ್ಣ, ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋಗಿರ್ಬೇಕು ಅವರು. ದೇವಾ ಭಯ್ಯ ಹಲೋ ಹಲೋ, ಬೈತೀನೋ ನೋಡು ಆಮೇಲೆ ಇರು ಮೇಲೆ. ದೇವು ಭಯ್ಯ ಹಲೋ ಹಲೋ, ಬೈತೀನಿ ನೋಡು ಮೇಲೆ ಇರೋರು ಮೇಲೇನೆ ಹೋಗ್ತಾರೆ. ಹೌದು, ಅವಾಗಿಂದ ಹೋಗ್ತಾ ಇದ್ರಿ. ಅಪ್ಪ ಯಾರ ಲೈಕ್ ಕೊಟ್ರಿ? ಲೈಕ್ ಕೊಟ್ಟವ್ರು ಒಂದು ಕಮೆಂಟ್ ಹಾಕ್ರಿ. ಏಳು ಲೈಕ್ ಬಂತು.
ಅಣ್ಣ ರಾಹುಲ್ ಅಣ್ಣ ಹಲೋ ಹಲೋ, ಹೇಗಿದ್ರಿ? ಚೆನ್ನಾಗಿದ್ರಾ? ದ್ಯಾಮುಬಾಯ್ ಆಮೇಲೆ ಬರ್ತೀನಿ ತಗೋಪ. ಓಕೆ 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 ಕಾಮ್ ಕಾಂಪಾತು ಈ ಸಲ ಜಾಯಿನ್. ಲೈಕ್ ಡನ್, thanks ಅವನ, thanks. ಎಲ್ಲರದು ತಿಂಡಿ ಆಯ್ತಂತ ಕೇಳ್ತಿದ್ದಾರೆ ನಮ್ಮ ರಾಹುಲಣ್ಣ ನೋಡಿ. ಹೇಗಿದ್ದೀರಿ ರಾಹುಲಣ್ಣ? ಚೆನ್ನಾಗಿದ್ದೀರಾ? ನೈನ್ ಮೆಂಬರ್ ಸೈಡಲ್ಲಿ ಇದ್ದೀರಾ. तुम कैसे हो? हम तो बहुत अच्छा है भैया, तुम कैसे हो? ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಿಮಗೂ ಅಣ್ಣ. ನಮ್ಮ ಕಡೆಯಿಂದ ನಿಮಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹೈಡಲ್ಲಿರೋರ್ಗೂ ಶುಭಾಶಯಗಳು. ನೋಡಿ, ನಮ್ಮ ರಾಹುಲಣ್ಣ ಎಲ್ಲರಿಗೂ ಹೇಳ್ತಿದ್ದಾರೆ, ಹೈಡಲ್ಲಿರೋರ್ಗೂ ಶುಭಾಶಯ, ನನಗೂ ಶುಭಾಶಯ. ಸೂಪರ್ ಸಪೋರ್ಟ್, thanks ಅಣ್ಣ, thanks Rahul ಅಣ್ಣ, thanks. ಅಣ್ಣ, ಕೆಲಸ ಮಾಡ್ತಾ ಇದ್ದೀರಾ? ರಾಹುಲ್ ಅಣ್ಣ, ಕೆಲಸ ಮಾಡ್ತಿದ್ದೀರಾ? ಸಿಕ್ಸ್ ಮೆಂಬರ್ ಸೈಡಲ್ಲಿ ಇದ್ದೀರಾ. ಲೈಕ್ ಡನ್, thanks kick Devu bhaiya, thanks. ರಜೆ ಇದೆ ಬ್ರೋ ನನಗೆ. ಹೌದಾಣ? ಓ, ಇವತ್ತೇನಾ ಗಣೇಶನ ಹಬ್ಬ? ಫೋರ್ ಮೆಂಬರ್ಸ್ ಹೈಡಲ್ಲಿ. ಇವತ್ತು ನಾಳೆ ಎರಡು ಡೇ. ಹೌದಾ ಅಣ್ಣ? ಓಕೆ ಓಕೆ, ಸೂಪರ್ ಬಿಡೋಣ ನೀವು. ನಾಳೆ ಇವತ್ತು ರಜೆ ಅಂದರೆ ಆಗ್ಬೋದು. ನಮಗೆ ರಜೆನೂ ಇಲ್ಲ, ಏನೂ ಇಲ್ಲ. ಟೂ ಮೆಂಬರ್ ಸೈಡಲ್ಲಿ ಇದ್ದೀರಾ ನೋಡಿ, ಒಂದು ಕಮೆಂಟ್ ಆಗಿ.
ಮತ್ತೆ ರಾಹುಲಣ್ಣ ಸಮಾಚಾರ ಹೇಗಿದ್ರಿ? ಎಲ್ಲ ಚೆನ್ನಾಗಿದ್ದೀರಾ? ಸೈಡಲ್ಲಿ ಇದ್ದೀರಾ ನೋಡಿ. ಫೈವ್ ಮೆಂಬರ್ ಸೈಡಲ್ಲಿ ಇದ್ದೀರಾ ನೋಡಿ ನೋಡಿ. Seven members. ಹೈಡಲ್ಲಿರೋರು ಒಂದು ಕಮೆಂಟ್ ಹಾಕಿ ಅಲ್ವಾ? ಟು ಮೆಂಬರ್ಸ್ ಅವಾಗಿಂದ ನೋಡ್ತಾ ಇದ್ದೀರಾ ನೋಡಿ ನೋಡಿ.